ಶಿವ ಸಾಂಬ ಜಯ ನಮಃ.
ಪಾರ್ವತೀಪತಿ ಶಿವ ಹರ ಮಹಾದೇವ್. ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವ ಶಿವಾಯ ನಮಃ.
ಶಿವಾಯ ನಮಃ.
ಆ ಕೂಸಿನ ಕೈಯಕ್ಕ ರೊಕ್ಕ ಕೊಟ್ಟು ನೀ ತಕ್ಕಡಿಗೆ ಇಡಿಸ್ಬೇಕು. ಏನಮ್ಮ ಮುಟ್ಸು ಮುಟ್ಸು, ಯಾಕಂದ್ರೆ ನಿಮ್ಮ ಕೂಸಿನ ಸಲುವಾಗಿ ಮುಟ್ಸು.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ. ಈ ಕಡೆ ಮೇಲೆ ನಿಂತ್ಕಮ್ಮ ಕೂಸು.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ. ಆ ಕೂಸಿನ ಈ ಕಡೆ ನಿಂಗೆ.
ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, Abbasali Thatha Maharaj ಕಿ, ಪರಮ ಪೂಜಾ ಭಾವೈಕ್ಯ ರತ್ನ ಗಫೂರ್ ತಾತ್ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಒಂದು ನೂರ ನಲವತ್ತೆಂಟನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸುವಂತಹ ದಂಪತಿಗಳಿಗೂ, ಅವರ ಕುಟುಂಬ ವರ್ಗದವರಿಗೂ, ಅವರ ಪರಿವಾರದವರಿಗೂ, ಅವರ ಬಂಧು ಬಳಗದವರಿಗೂ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಮಹಾ ಮಹಾಮಹಿಮನಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ, ಗುರುವರಿಯರ ಆಶೀರ್ವಚನದೊಂದಿಗೆ ಅವರ ಕುಟುಂಬವು ಸೌಖ್ಯವಾಗಿರಲೆಂದು ಆ ಮಹಾಮಹಿಮನಲ್ಲಿ ನಿವೇದನೆ ಮಾಡಿಕೊಳ್ತಾ ಇದ್ದೀನಿ.
ಜಯ ಮಂಗಲಂ ಜಯ ನಮಃ.
ಪಾರ್ವತೀಪತಿ ಶಿವ ಹರ ಮಹಾದೇವ್.
ಸದ್ಗುರು ಮಹಾರಾಜ್ ಕು ನೀನು ಕ್ರೋಲಕ್ಕೆ.
ಒಂದು ನೂರ ನಲವತ್ತೆಂಟನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸುವಂತಹ ದಂಪತಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಒಂದೇ ವೇದಿಕೆಯಲ್ಲಿ, ಒಂದೇ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುವರಿಯರ ಪಂಚ ತುಲಾಭಾರ ಕಾರ್ಯಕ್ರಮಗಳನ್ನು ಸದ್ಭಕ್ತಾದಿಗಳು ಕಣ್ಣು ತುಂಬಿಕೊಳ್ತಾ ಇದ್ದಾರೆ.
ಜಯ ಮಂಗಲಂ ಜಯ ನಮಃ.
ಪಾರ್ವತೀಪತಿ ಶಿವ ಹರ ಮಹಾದೇವ್.
ಸದ್ಗುರು ಅಪ್ಪ ಸರಿತಾತ್ ಮಹಾರಾಜ್ ಕು ಗಫೂರ್ ತಾತ್ ಮಹಾರಾಜ್ ಕು ಶಕ್ತಿ ಬಗಳಾಂಬ ಮಾತಾ ಕು ಜಯ ಮಂಗಲಂ ಜಯ ನಮಃ.
ಜೈ. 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 ಪಾರ್ವತೀಪತಿ ಶಿವ ಹರ.